ನೋಡಿ ಸರ್, ಈಗ ಬಿಸಿ ತುಪ್ಪ ಗಂಟ್ಲದಾಗ ಇರ್ತದ, ಉಗುಳಕ್ಕೂ ಬರಲ್ಲ, ನುಂಗಕ್ಕೂ ಬರಲ್ಲ. ಸೀನಿಯರ್ ಇದ್ದಾರೆ. ಈಗ ಹಿಂದೆ ಮಲ್ಕರೆಡ್ಡಿ ಅವ್ರದ್ದು ಯಾವ ಪರಿಸ್ಥಿತಿ ಆಯಿತು ಮಾತಾಡಿ, ಏನಾಯ್ತು ಮಲ್ಕರೆಡ್ಡಿ ಅವ್ರ ಪರಿಸ್ಥಿತಿ?
ಅಂದ್ರೆ ಅವ್ರ ವಿರುದ್ಧ
ಹಿಂದೆ ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾಗ ಮಲ್ಕರೆಡ್ಡಿ ಅವ್ರು ಯಾರ ವಿರುದ್ಧ ದನಿ ಎತ್ತಿದ್ರು? ಏನ್ ಪರಿಸ್ಥಿತಿ ಆಯ್ತು ಅವ್ರದ್ದು? ಇವತ್ತು ಇವ್ರದ್ದು ಏನಪ್ಪ ಅಂತಂದ್ರೆ ಹಂಗೆ ಆಗ್ಬಾರ್ದು ಅಂತ ತಿಳ್ಕೊಂಡು ಸ್ವಲ್ಪ ಜಾಣಲಿಂದ ಏನಪ್ಪ ಅಂತಂದ್ರೆ ತಾಳ್ಮೆಲಿಂದ ಹೋಗ್ತೀವಿ.
ಭಯ ಇದೆ ಸರ್. ಅಲ್ಲ, ಪ್ರಿಯಾಂಕ್ ಖರ್ಗೆ ಬಗ್ಗೆ ಭಯ ಇದೆ ಅಂತ.
ಸರ್, ಈಗ ಸರ್ ಪ್ರಿಯಾಂಕ್ ಖರ್ಗೆ ಅವರು ಫ್ಯಾಮಿಲಿಗೆ ಅವ್ರ ಎದುರಾದ್ರೆ ರಾಜಕೀಯವಾಗಿ ತುಳಿತಾರ ಸರ್ ಹೇಗೆ ಅಂತ?
ನೋಡಿ ನೋಡಿ ಒಂದ್ ನಿಮಿಷ ನೋಡಿ ನೋಡಿ ಒಂದ್ ನಿಮಿಷ ಹೇಳ್ತೀನಿ ಕೇಳಿ. ಇಲ್ಲಿ ಯಾರಲ್ಲಿಂದ ಯಾರು ಭಯ ಪಡ್ತಕ್ಕಂಥದ್ದು ಅವಶ್ಯಕತೆ ಇಲ್ಲ, ಯಾರು ಯಾರಿಗೆ ಭಯ ಪಡಲ್ಲ. ವ್ಯವಸ್ಥೆದಾಗ ಏನಪ್ಪ ಅಂತಂದ್ರೆ ಈ ತರ ಆಗ್ತಕ್ಕಂಥದ್ದು ಎಲ್ಲರ ಜವಾಬ್ದಾರಿ ಇದೆ. ಯಾದಗಿರಿ ಜಿಲ್ಲೆ ಉಸ್ತುವಾರಿ ಸಚಿವರ ಜವಾಬ್ದಾರಿಯೂ ಇದೆ, ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವರ ಜವಾಬ್ದಾರಿನೂ ಇದೆ, ಕಲಬುರಗಿ ಲೋಕಸಭಾ ಕ್ಷೇತ್ರದ ಸದಸ್ಯರ ಜವಾಬ್ದಾರಿನೂ ಇದೆ, ಯಾದಗಿರಿ ಜಿಲ್ಲೆಯ 4 ಜನ ಶಾಸಕರು ನಮ್ದು ಜವಾಬ್ದಾರಿ ಇದೆ. ನಾನು ವಿರೋಧ ಪಕ್ಷದಾಗ ಇದ್ದೀನಿ ಅಂತ ತಿಳ್ಕೊಂಡು ನಾನೇನು ಸುಮ್ಮನೆ ಕುಂದ್ರ ಮಗ ಅಲ್ಲ ನಾನು. ಇಂಥವೆಲ್ಲ ಅನ್ಯಾಯಗಳು ದೌರ್ಜನ್ಯಗಳು ನಡೆದಾಗ ನಾವು ಏನಪ್ಪ ಅಂತಂದ್ರೆ ನಮ್ಮ ಕುಟುಂಬ ಹಿಂದಕ್ಕೆ ಬೀದಿಗಿಳಿದು ಏನಪ್ಪ ಅಂತಂದ್ರೆ ಹೋರಾಟ ಮಾಡಿದ್ದದ. ನಾವು ಮುಂದೆನೂ ಈ ರೀತಿ ಮಾಡಬೇಕಾಗುತ್ತೆ.
Okay sir, sir.
ಧನ್ಯವಾದ. ಇಲ್ಲ ಚಿಕ್ಕ.